ಮುಖ್ಯವಾಗಿ ನಾವು ಬಾಕಿ ಇರುವಂತಹ ಪೋಡಿ ಮತ್ತೆ ಬಾಕಿ ಇರುವಂತಹ ದುರಸ್ತು, ದುರಸ್ತು ಅಂದ್ರೆ ಸರ್ಕಾರಿ ಸರ್ವೆ ನಂಬರ್ ಸರ್ವೆ, ಪೋಡಿ ಅಂತ ಹೇಳಿದ್ರೆ ಪ್ರೈವೇಟ್ ಸರ್ವೆ ನಂಬರ್ ಅಲ್ಲಿ ಅವ್ರಿಗೆ ಹೊಸ ನಂಬರ್ ಕ್ರಿಯೇಟ್ ಮಾಡಿ ಕೊಡೋದು. ಸೊ ಇವುಗಳನ್ನ ಮಾಡಬೇಕು ಅಂದ್ರೆ ಫಸ್ಟ್ ಏನಾಗಿದೆ, ಆ ಜಮೀನಿನ ಮೂಲ ವಿಸ್ತೀರ್ಣ ಎಷ್ಟು ಅನ್ನೋದು ಇನ್ನ ಪೇಪರ್ ಅಲ್ಲೇ ಇದೆ. ಇದಕ್ಕೆ ಆಕಾರ ಬಂದ್ ಅಂತಾರೆ. ಸೊ ಆಕಾರ ಬಂದನ್ನ ಕರೆಕ್ಟ್ ಆಗಿ ನಾವು ಫಸ್ಟ್ ತಗೋಬೇಕು. ಇದೇನಾಗಿದೆ, ಎಲ್ಲ ಟಿಪ್ಪಣಿ ಕಾಪಿಯಲ್ಲಿ ಅಲ್ಲಿ ಇಲ್ಲಿ ಆಕಾರ ಬಂದಿರುತ್ತೆ, RTC ಅಲ್ಲಿ ಕರೆಕ್ಟ್ ಆಗಿ ಅಪ್ಡೇಟ್ ಆಗಿಲ್ಲ. ಸೊ ಈಗ ಒಂದು ಮಿಷನ್ ಮೋಡ್ ಅಲ್ಲಿ ಆಕಾರ ಬಂದನ್ನ ಡಿಜಿಟೈಸೇಷನ್ ಕಾರ್ಯಕ್ರಮವನ್ನ ತಗೊಂಡಿದ್ದೇವೆ. ಆಕಾರ ಬಂದನ್ನ ನಾವು ಕರೆಕ್ಟ್ ಆಗಿ ನಿಖರವಾಗಿ RTCಗೆ ಮ್ಯಾಚ್ ಮಾಡದೆ ಸರ್ವೆ ಶುರು ಮಾಡಕ್ ಆಗೋದಿಲ್ಲ, ಮಾಡಿದ್ರು ತಪ್ಪಾಗುತ್ತೆ. ಸೊ ಹಾಗಾಗಿ ಈಗಾಗಲೇ ನಾವು ಸೂಚನೆಯನ್ನ ಕೊಟ್ಟಿದ್ದೇವೆ. ಇನ್ನು 2 ತಿಂಗಳು ಒಳಗಡೆ ಇನ್ನ ಸುಮಾರು 65 ಲಕ್ಷ RTCದು ಆಕಾರ ಬಂದು ಡಿಜಿಟೈಸೇಷನ್ ಆಗಬೇಕು ಅಂತ ಸರ್ವೆ ಕಮಿಷನರ್ ಹೇಳಿದ್ದಾರೆ. ಇನ್ನು 2 ತಿಂಗಳು ಒಳಗಡೆ ಎಲ್ಲಾ RTCದು ಕೂಡ ಆಕಾರ ಬಂದನ್ನ ಕರಾರುವಕ್ಕಾಗಿ ನಾವು ನಿಖರವಾಗಿ ಡಿಜಿಟೈಸೇಷನ್ ಮಾಡುವಂತ ಗುರಿಯನ್ನ ಕೊಟ್ಟಿದ್ದೇವೆ. ಇವತ್ತು ನಾನು ಎಲ್ಲ ಸರ್ವೆ ಡಿಪಾರ್ಟ್ಮೆಂಟ್ನವರಿಗೆ ಸೂಚನೆ ಕೊಟ್ಟಿದ್ದೇನೆ, ಇನ್ನು 2 ತಿಂಗಳ ಒಳಗಡೆ ಡಿಜಿಟೈಸೇಷನ್ ಆಗಬೇಕು ಅಂತ.